ಆತ್ಮಸಾಕ್ಷಿ ಪೊಲೀಸರು ಮಹಿಳೆಯ ಪ್ರಾಣ ಉಳಿಸಿದ್ದಾರೆ. ಕೋಲ್ಹಾಪುರ ಸಿಪಿಆರ್ ಅಪಘಾತ ವಿಭಾಗದ ಮುಂಭಾಗದಲ್ಲಿ ಪೊಲೀಸ್ ಪೋಸ್ಟ್ ಇದೆ. ಅಪಘಾತ, ಜಗಳ, ಕತ್ತು ಹಿಸುಕುವ ಇತರ ಕಾರಣಗಳಿಂದ ಈ ಆಸ್ಪತ್ರೆಗೆ ದಾಖಲಾಗುವ ರೋಗಿಗಳಿಗೆ ಮಾಹಿತಿ ನೀಡಿದ ನಂತರ ಆಯಾ ಪೊಲೀಸ್ ಠಾಣೆಗೆ ದಾಖಲಿಸಲಾಗುತ್ತದೆ. ಈ ಕರ್ತವ್ಯವನ್ನು ನಿರ್ವಹಿಸುವಾಗ ಅವರ ದಾಖಲೆಗಳನ್ನು ವಿಚಾರಿಸಿ ನಂತರವೇ ಚಿಕಿತ್ಸೆ ನೀಡಲಾಗುತ್ತದೆ. ಕೇಸ್ ಪೇಪರ್ ಸಂಗ್ರಹಿಸಲು ಐದುನೂರ ಎಂಬತ್ತೆಂಟು. ಆ ಸಮಯದಲ್ಲಿ ಸಿಪಿಆರ್ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯದಲ್ಲಿ ಎಸ್ ಆರ್ ಹೆಗಡೆ ಪಾಟೀಲ್ ಅವರು ಸ್ಟ್ರೆಚರ್ ಅಥವಾ ಸಿಪಿಆರ್ ವಾರ್ಡ್ ಬಾಯಿಗೆ ಕಾಯ್ದೆ ಸ್ವತಃ ಹೊರಗೆ ಬಂದ ಮಹಿಳೆಯನ್ನು ಎತ್ತಿಕೊಂಡು ಚಿಕಿತ್ಸೆಗಾಗಿ ಅಪಘಾತ ವಿಭಾಗಕ್ಕೆ ಸಂಬಂಧಿಕರು ಕೃತಜ್ಞತೆ ಸಲ್ಲಿಸಿದರು ಮತ್ತು ಸಿಪಿಆರ್ ಆವರಣದಲ್ಲಿ ದಿನವಿಡೀ ಈ ಪೊಲೀಸರು ತೋರಿದ ಕ್ರಮದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸುತ್ತಿದ್ದರು. Ustad ಪ್ರತಿನಿಧಿ ರೂಪಾಲಿ ಚೌಹಾಣ್, ಕೋಲ್ಹಾಪುರ್.